ಉತ್ತರಾಖಂಡ ಆಧ್ಯಾತ್ಮಿಕತೆಗೆ ಹೆಸರುವಾಸಿಯಾಗಿದೆ. ಹೀಗಾಗಿ ಇದನ್ನ ದೇವಭೂಮಿ ಅಂತ ಕರೆಯಲಾಗುತ್ತೆ. ಅನೇಕ ಜನರು ಇಲ್ಲಿಗೆ ದೇವಾಲಯಗಳಿಗೆ ಭೇಟಿ ನೀಡಲು ಬಯಸ್ತಾರೆ. ಅಂಥವರಿಗಾಗಿಯೇ ಇಂಡಿಯನ್ ರೈಲ್ವೆ ಕೇಟರಿಂಗ್ ಮತ್ತು ಟೂರಿಸಂ ಕಾರ್ಪೊರೇಷನ್ ಅದ್ಭುತ ಪ್ಯಾಕೇಜ್ ತಂದಿದೆ. ಪ್ಯಾಕೇಜ್ ದರವೆಷ್ಟು, ಪ್ರವಾಸ ಎಷ್ಟು ದಿನ ಇರುತ್ತೆ, ಮಾಹಿತಿ ನೋಡೋಣ ಬನ್ನಿ.
ಉತ್ತರ ಭಾರತದ ಹಿಮಾಲಯ ಪ್ರಾಂತ್ಯದ ರಾಜ್ಯವಾಗಿರುವ ಉತ್ತರಾಖಂಡ ಇದು ಅಸಾಧಾರಣ ನೈಸರ್ಗಿಕ ಸೌಂದರ್ಯತೆ ಮತ್ತು ಆಧ್ಯಾತ್ಮಿಕತೆಯ ಭಂಡಾರವನ್ನೇ ತನ್ನೊಳಗೆ ಹೊಂದಿರುವಂತಹ ರಾಜ್ಯವಾಗಿದೆ. ದೇವಭೂಮಿ ಎಂದೇ ಹೆಸರುವಾಸಿಯಾಗಿರುವ ಇದು ಮೊದಲು ಹಿಮಾಂಚಲ ಎಂದು ಕರೆಯಲ್ಪಡುತ್ತಿತ್ತು. ಹಿಮಾಲಯದ ಮನಮೋಹಕ ಸೌಂದರ್ಯತೆಗಳ ಜೊತೆಗೆ ನೈಸರ್ಗಿಕ ಸೌಂದರ್ಯತೆ ಮತ್ತು ಸಾಂಸ್ಕೃತಿಕ ವೈಭವಗಳ ಸಾಮರಸ್ಯವನ್ನ ಪ್ರತಿಬಿಂಬಿಸುವ ಸ್ಥಳವಿದು ಅಂದ್ರೆ ತಪ್ಪಾಗಲಾರದು. ಹಿಂದೂಗಳ ಪವಿತ್ರ ನದಿಗಳೆನಿಸಿರುವ ಗಂಗಾ ಮತ್ತು ಯಮುನಾ ನದಿಗಳ ಉಗಮ ಸ್ಥಾನವಾಗಿರುವ ಈ ಸ್ಥಳವು ಹಿಂದೂಗಳಿಗೆ ಅತ್ಯಂತ ಜನಪ್ರಿಯವಾದ ಯಾತ್ರಾ ಸ್ಥಳವೂ ಹೌದು. ಅಷ್ಟೇ ಅಲ್ಲದೆ ಹಿಂದೂಗಳ ಪವಿತ್ರ ಯಾತ್ರಾ ಸ್ಥಳವಾದ ಚಾರ್ಧಾಮಗಳಾದ ಗಂಗೋತ್ರಿ, ಯಮುನೋತ್ರಿ, ಕೇದಾರನಾಥ ಮತ್ತು ಬದರಿನಾಥಗಳಿಗೆ ನೆಲೆಯಾಗಿದ್ದು, ಇಲ್ಲಿಗೆ ಪ್ರಾರ್ಥನೆಯನ್ನ ಸಲ್ಲಿಸಲು ಸಾವಿರಾರು ಜನ ಭಕ್ತರು ಪ್ರತಿ ವರ್ಷ ಭೇಟಿ ಕೊಡುವುದು ಸರ್ವೇ ಸಾಮಾನ್ಯವೆನ್ನಬಹುದು. ಕಡಿದಾದ ಪರ್ವತಗಳಿಗೆ ಅಲಂಕಾರ ಪ್ರಾಯವೆನಿಸುವಂತಹ ಓಕ್ಸ್, ಬರ್ಚ್ಗಳು, ಸಿಲ್ವರ್ ಫರ್ಗಳು ಮತ್ತು ರೋಡೋಡೆಂಡ್ರಾನ್ಗಳೊಂದಿಗೆ ಉತ್ತರಾಖಂಡವು ಭೇಟಿ ಕೊಡುವವರಿಗೆ ಕಲ್ಮಶರಹಿತ ಪ್ರಪಂಚದ ಒಂದು ರಮಣೀಯ ನೋಟವನ್ನ ಒದಗಿಸಿಕೊಡುತ್ತದೆ ಎನ್ನಬಹುದು. ಇಂತಹ ಸೊಗಸಾದ ಪ್ಲೇಸ್ಗೆ ಭೇಟಿ ನೀಡಬೇಕು ಅನ್ನೋದು ಎಲ್ಲರ ಆಸೆ. ಆದ್ರೆ ಹೆಚ್ಚು ಹಣ ವೆಚ್ಚವಾಗುವ ಹಿನ್ನೆಲೆ ಪ್ಲಾನ್ ಕ್ಯಾನ್ಸಲ್ ಮಾಡಿಕೊಳ್ತಾರೆ. ಇಂಥವರಿಗಾಗಿ ಭಾರತೀಯ ರೈಲ್ವೆ ಕ್ಯಾಟರಿಂಗ್ ಮತ್ತು ಪ್ರವಾಸೋದ್ಯಮ ನಿಗಮ ಪ್ಯಾಕೇಜ್ ಒಂದನ್ನ ಪರಿಚಯಿಸಿದೆ. ಹೌದು, ದೇವಭೂಮಿ ಎಂದು ಕರೆಯಲ್ಪಡುವ ಉತ್ತರಾಖಂಡದ ಆಧ್ಯಾತ್ಮಿಕ ಸ್ಥಳಗಳು ಮತ್ತು ಪ್ರವಾಸಿ ತಾಣಗಳನ್ನ ಒಂದೇ ಪ್ರವಾಸದಲ್ಲಿ ನೋಡಲು ಅದ್ಭುತ ಪ್ಯಾಕೇಜ್ ಘೋಷಿಸಿದೆ. ದೇವಭೂಮಿ ಉತ್ತರಾಖಂಡ ಯಾತ್ರಾ ಎಂಬ ಹೆಸರಿನಲ್ಲಿ ಐಆರ್ಸಿಟಿಸಿ ನೂತನ ಪ್ರವಾಸದ ಪ್ಯಾಕೇಜ್ ಅನ್ನ ನಿಮಗಾಗಿ ತಂದಿದೆ. ಈ ಪ್ರವಾಸವು ಹತ್ತು ರಾತ್ರಿ ಮತ್ತು ಹನ್ನೊಂದು ದಿನಗಳ ಕಾಲ ಮುಂದುವರಿಯುತ್ತದೆ. ಈ ಪ್ಯಾಕೇಜ್ ಆಂಧ್ರಪ್ರದೇಶದ ವೈಜಾಗ್ನಿಂದ ಕಾರ್ಯನಿರ್ವಹಿಸುತ್ತದೆ. ಇನ್ನು ಪ್ರವಾಸವು ಭಾರತ್ ಗೌರವ್ ಮಾನಸ್ಖಂಡ್ ಎಕ್ಸ್ಪ್ರೆಸ್ನಲ್ಲಿ ನಡೆಯಲಿದೆ. ಮೊದಲ ದಿನ ರಾತ್ರಿ ಎಂಟು ಗಂಟೆಗೆ ವಿಶಾಖಪಟ್ಟಣಂ ರೈಲು ನಿಲ್ದಾಣದಿಂದ ಪ್ರಯಾಣ ಆರಂಭವಾಗಲಿದೆ. ಪ್ರವಾಸದ ಮೂರನೇ ದಿನ ಬೆಳಗ್ಗೆ ತನಕ್ಪುರ್ ರೈಲು ನಿಲ್ದಾಣ ತಲುಪಲಿದೆ. ಸಂಜೆ ಶಾರದಾ ನದಿ ಘಾಟ್ಗೆ ಹೋಗಲಾಗುವುದು. ಇನ್ನು ನಾಲ್ಕನೇ ದಿನ ಚಂಪಾವತ್ಗೆ ಹೊರಡಲಾಗುವುದು. ಅಲ್ಲಿ ನೀವು ಬಾಲೇಶ್ವರ, ಟೀ ಗಾರ್ಡನ್ಸ್, ಮಾಯಾವತಿ ಆಶ್ರಮ ಮುಂತಾದ ಸ್ಥಳಗಳನ್ನ ನೋಡುತ್ತೀರಿ. ಐದನೇ ದಿನ ಹಾತ್ ಕಾಳಿಕಾ ದೇವಾಲಯಕ್ಕೆ ಭೇಟಿ ನೀಡಿ. ಆನಂತರ ಪಾತಾಳ ಭುವನೇಶ್ವರಕ್ಕೆ ಭೇಟಿ ಇರಲಿದೆ. ಉತ್ತರಾಖಂಡ ರಾಜ್ಯದ ಪಿಥೋರ್ಗಢ್ ಜಿಲ್ಲೆಯ ಭುವನೇಶ್ವರ ಗ್ರಾಮದ ಗಂಗೊಳ್ಳಿ ಹತ್ ಸಮೀಪ ಈ ಗುಹಾಂತರ ದೇವಾಲಯ ಇದೆ.
ಗುಂಗೊಳ್ಳಿ ಹತ್ನಿಂದ ಹದಿನಾಲ್ಕು ಕಿಲೋಮೀಟರ್ ದೂರ ಕ್ರಮಿಸಿದ್ರೆ ಬೃಹತ್ ಕಲ್ಲಿನಿಂದ ಆವೃತವಾದ ಗುಹಾಂತರ ದೇವಾಲಯವನ್ನ ತಲುಪಬಹುದು. ಇದೊಂದು ಗುಹೆಗಳ ಸಮೂಹ. ಇಲ್ಲಿ ಸಾಕಷ್ಟು ಗುಹೆಗಳನ್ನ ನೋಡಬಹುದು. ಆದ್ರೆ ಭಕ್ತರ ಸುರಕ್ಷತೆಯ ದೃಷ್ಟಿಯಿಂದ ಕೆಲವೊಂದು ಗುಹೆಗಳನ್ನ ಮುಚ್ಚಲಾಗಿದೆ. ಈ ಗುಹೆಯೊಳಗೆ ನೆಲೆಯಾಗಿದ್ದಾನೆ ಪಾತಾಳ ಭುವನೇಶ್ವರ. ಪಾತಾಳ ಭುವನೇಶ್ವರ ವಿಸಿಟ್ ನಂತರ ಚೌಕೋರಿಗೆ ಹೊರಡಲಾಗುವುದು. ಆರನೇ ದಿನ ಜಾಗೇಶ್ವರ ಧಾಮ್ ದೇವಾಲಯಕ್ಕೆ ಭೇಟಿ ಇರಲಿದೆ. ಗೋಲು ಚಿಟೈ ದೇವಸ್ಥಾನಕ್ಕೂ ತೆರಳಲಾಗುವುದು. ಜಾಗೇಶ್ವರ ತೀರ್ಥಕ್ಷೇತ್ರವು ಹಿಮಾಲಯ ಪರ್ವತ ಶ್ರೇಣಿಯ ಅಲ್ಮೋರಾ ನಗರದಿಂದ ಈಶಾನ್ಯ ದಿಕ್ಕಿನ ಪಿಥೋರಗ ರಸ್ತೆಯಿಂದ ಮೂವತ್ತಾರು ಕಿಲೋಮೀಟರ್ ದೂರದಲ್ಲಿದೆ. ಈ ದೇಗುಲದಲ್ಲಿ ಇರುವ ಜಾಗೇಶ್ವರನ ಎತ್ತರವು ನೆಲದಿಂದ ಒಂದು ಸಾವಿರದ ಎಂಟುನೂರ ಎಪ್ಪತ್ತು ಮೀಟರ್ಗಳಷ್ಟಿದೆ. ಶಿವನನ್ನ ಲಿಂಗದ ರೂಪದಲ್ಲಿ ಪೂಜಿಸಲು ಪ್ರಾರಂಭವಾಗಿರುವುದು ಈ ದೇವಸ್ಥಾನದಿಂದಲೇ ಎಂದು ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ಇನ್ನು ಈ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಕೆಲವು ವಿಶೇಷ ಮಂತ್ರ ಹಾಗೂ ನುಡಿಗಟ್ಟುಗಳು ಇರೋದನ್ನ ಸಹ ನೋಡಬಹುದು. ಅಂತಹ ನುಡಿಗಳಲ್ಲಿ ಒಂದು ಪದ್ಯವು ಮನುಷ್ಯನು ವೈದ್ಯನಾಥ ಜ್ಯೋತಿರ್ಲಿಂಗ, ಶಂಕರಪ್ರಿಯ ಕಾಶಿ, ಹರಿದ್ವಾರಗಳಿಗೆ ಭೇಟಿಯಾಗಲು ಸಾಧ್ಯವಾಗದಿದ್ದರೂ ಜಾಗೇಶ್ವರ ಧಾಮದ ಶಿವನ ದರ್ಶನ ಮಾಡಬೇಕು. ಈ ಕ್ಷೇತ್ರದಲ್ಲಿ ಋಷಿಮುನಿಗಳು ಶಿವನಿಗೆ ವಿಶೇಷ ಸೇವೆಯನ್ನ ಸಲ್ಲಿಸಿದ ಮೇಲೆ ಶಿವನು ಇಲ್ಲಿ ಜಾಗೃತನಾದನು ಎಂದು ಹೇಳಲಾಗಿದೆ. ಇನ್ನು ಏಳನೇ ದಿನ ನಂದಾದೇವಿ, ಕಾಸರ್ದೇವಿ ಮತ್ತು ಕತರ್ಮಲ್ ಸೂರ್ಯ ದೇವಾಲಯಗಳಿಗೆ ಭೇಟಿ ಕೊಡಲಾಗುವುದು. ಊಟದ ಬಳಿಕ ಕೈಂಚಿ ಧಾಮ್ ಮತ್ತು ಬಾಬಾ ನೀಮ್ ಕರೋಲಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಮತ್ತು ಭೀಮತಾಲ್ ತಲುಪಲಾಗುವುದು. ಎಂಟನೇ ದಿನ ನೈನಿತಾಲ್ಗೆ ಹೋಗಲಾಗುವುದು. ಪ್ರವಾಸ ಪ್ರಿಯರು ನೈನಿತಾಲ್ ಹೆಸರು ಕೇಳದೇ ಇರಲು ಸಾಧ್ಯವೇ ಇಲ್ಲ. ಸುಂದರ ಸರೋವರಗಳು, ರಮಣೀಯ ಪರ್ವತಗಳು, ಅಪೂರ್ವ ದೇವಾಲಯಗಳು, ಹಚ್ಚ ಹಸಿರಿನ ಕಾಡುಗಳು ಎಲ್ಲವೂ ನೈನಿತಾಲ್ ಸೊಬಗಿಗೆ ಗರಿಗಳಂತಿವೆ. ಇದನ್ನ ಸರೋವರಗಳ ನಗರ ಎಂದು ಕರೆಯಲಾಗುತ್ತದೆ. ಪ್ರವಾಸೋದ್ಯಮ ಜೊತೆಗೆ ನೈನಿತಾಲ್ ಧಾರ್ಮಿಕ ಪ್ರಾಮುಖ್ಯತೆಯನ್ನು ಹೊಂದಿದೆ. ನೈನಿ ಸರೋವರವನ್ನ ಶಕ್ತಿ ಪೀಠಗಳಲ್ಲಿ ಒಂದು ಎಂದು ನಂಬಲಾಗಿದೆ. ಇನ್ನು ನೈನಿತಾಲ್ ನಂತರ ನೈನಾದೇವಿ ದೇವಸ್ಥಾನಕ್ಕೆ ಭೇಟಿ ನೀಡಲಾಗುವುದು. ಇಲ್ಲಿ ನೀವು ಬೋಟಿಂಗ್ ಮತ್ತು ಶಾಪಿಂಗ್ ಹೋಗಬಹುದು. ಒಂಬತ್ತನೇ ದಿನ ನಾನಕಮಠ ಗುರುದ್ವಾರಕ್ಕೆ ಭೇಟಿ ನೀಡಿ ಅದರ ನಂತರ ಪ್ರವಾಸಿಗರು ಹಿಂದಿರುಗುವ ಪ್ರಯಾಣಕ್ಕಾಗಿ ತನಕಪುರ ರೈಲು ನಿಲ್ದಾಣಕ್ಕೆ ಹೋಗಬೇಕಾಗುತ್ತದೆ. ಪ್ರವಾಸಕ್ಕೆ ತಗುಲುವ ವೆಚ್ಚದ ವಿವರ: ಸ್ಟ್ಯಾಂಡರ್ಡ್ ವರ್ಗದಲ್ಲಿ ವ್ಯಕ್ತಿಯೊಬ್ಬರಿಗೆ ಮೂವತ್ತು ಸಾವಿರದ ಒಂಬೈನೂರ ಇಪ್ಪತ್ತೈದು ರೂಪಾಯಿ ಆದ್ರೆ, ಇನ್ನು ಐದರಿಂದ ಹನ್ನೊಂದು ವರ್ಷದ ಮಕ್ಕಳಿಗೆ ಮೂವತ್ತು ಸಾವಿರದ ಒಂಬೈನೂರ ಇಪ್ಪತ್ತೈದು ರೂಪಾಯಿ ಶುಲ್ಕ ಪಾವತಿಸಬೇಕಾಗುತ್ತದೆ. ಡಿಲಕ್ಸ್ ವರ್ಗದಲ್ಲಿ ವ್ಯಕ್ತಿಯೊಬ್ಬರಿಗೆ ಮೂವತ್ತೆಂಟು ಸಾವಿರದ ಐನೂರ ಮೂವತ್ತೈದು ರೂಪಾಯಿ ಆದ್ರೆ, ಇನ್ನು ಐದರಿಂದ ಹನ್ನೊಂದು ವರ್ಷದ ಮಕ್ಕಳಿಗೆ ಮೂವತ್ತೆಂಟು ಸಾವಿರದ ಐನೂರ ಮೂವತ್ತೈದು ಅಂದ್ರೆ ಸೇಮ್ ಟಿಕೆಟ್ ವೆಚ್ಚ ಪಾವತಿಸಬೇಕಾಗುತ್ತದೆ. ಪ್ರಸ್ತುತ ಈ ಪ್ರವಾಸ ಪ್ಯಾಕೇಜ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಹದಿನಾರರಂದು ಲಭ್ಯವಿರುತ್ತದೆ.
Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.